ಭೂಮಿಗೆ ಅಪ್ಪಳಿಸುವ ಮೊದಲೇ ಸೌರ ಬಿರುಗಾಳಿಗಳನ್ನು ಊಹಿಸಲು ಸಾಧ್ಯವಾದರೆ ಹೇಗೆ? ಲ್ಯಾಗ್ರೇಂಜ್ ಪಾಯಿಂಟ್ ಒನ್ ಎಂದು ಕರೆಯಲ್ಪಡುವ ಬಾಹ್ಯಾಕಾಶದಲ್ಲಿನ ಒಂದು ಸಣ್ಣ ಬಿಂದುವು ವಿಜ್ಞಾನಿಗಳಿಗೆ ಯಾಕೆ ಅಷ್ಟು ಮುಖ್ಯವಾಗಿದೆ? ಸೂರ್ಯನ ಹೊರಪದರ ಕರೋನಾ ನಮ್ಮ ಬ್ರಹ್ಮಾಂಡದ ಬಗ್ಗೆ ಯಾವ ರಹಸ್ಯಗಳನ್ನು ಹೊಂದಿದೆ? ಸೂರ್ಯನನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಭಾರತವು ಹಿಂದೆಂದಿಗಿಂತಲೂ ಹೇಗೆ ಮುಂಚೂಣಿಯಲ್ಲಿದೆ? ಈ ಬಗ್ಗೆ ಒಂದಷ್ಟು ಪ್ರಮುಖ ವಿಚಾರಗಳನ್ನು ನೋಡೋಣ. ಭಾರತದ ಬಾಹ್ಯಾಕಾಶ ಪ್ರಯಾಣದಲ್ಲಿ ಹೊಸ ಭಾಷ್ಯ ಬರೆದ ಚಂದ್ರಯಾನ ಮೂರರ ಹಿಂದಿನ ಪ್ರತಿಭೆಯಿಂದ ಮತ್ತೊಂದು ಅದ್ಭುತ ಕಾರ್ಯಾಚರಣೆ ಹೊರಹೊಮ್ಮಿತು. ಇದು ಹಿಂದೆಂದೂ ಕಾಣದ ಕಾಸ್ಮಿಕ್ ರಹಸ್ಯಗಳನ್ನು ಬಿಚ್ಚಿಡಲೆಂದು ವಿನ್ಯಾಸ ಮಾಡಿದ ವಿಶಿಷ್ಟ ಕಾರ್ಯಾಚರಣೆ. ಅದುವೇ ಇಸ್ರೋದ ಆದಿತ್ಯ L one ಉಡ್ಡಯನ. ಎರಡು ಸಾವಿರದ ಇಪ್ಪತ್ಮೂರರ ಇದೇ ದಿನದಂದು, ಅಂದರೆ ಸೆಪ್ಟೆಂಬರ್ ಎರಡರಂದು ಉಡ್ಡಯನಗೊಂಡ ಈ ಉಪಗ್ರಹದ ಕುರಿತು ಕೆಲವು ವಿಶೇಷ ಸಂಗತಿಗಳು ಇಲ್ಲಿವೆ. ಆದಿತ್ಯ ಅಂದರೆ ಸಂಸ್ಕೃತದಲ್ಲಿ ಸೂರ್ಯ ಎಂದರ್ಥ. ಇದು ಸೌರ ವೀಕ್ಷಣೆಗಳ ಮೇಲಿನ ಆ ಉಪಗ್ರಹದ ಗಮನವನ್ನ ಒತ್ತಿ ಹೇಳುತ್ತದೆ. ಹೆಸರಿನಲ್ಲಿರುವ L one Lagrange point one ಅನ್ನು ಸೂಚಿಸುತ್ತದೆ. ಇದು ಬಾಹ್ಯಾಕಾಶದಲ್ಲಿ ಭೂಮಿ ಮತ್ತು ಸೂರ್ಯನ ಗುರುತ್ವಾಕರ್ಷಣ ಶಕ್ತಿಗಳು ಸಮತೋಲನಗೊಳ್ಳುವ ವಿಶೇಷ ಬಿಂದುವಾಗಿದೆ. ಇದು ಉಪಗ್ರಹವು ತುಲನಾತ್ಮಕವಾಗಿ ಸ್ಥಿರವಾಗಿರಲು ಮತ್ತು ಭೂಮಿಯು ದಾರಿಯಲ್ಲಿ ಬರದಂತೆ ಸೂರ್ಯನನ್ನು ವೀಕ್ಷಿಸಲು ಅನುವು ಮಾಡಿಕೊಡುತ್ತದೆ. ಸೂರ್ಯನ ಕಾಂತೀಯ ಕ್ಷೇತ್ರ, ಸೌರ ಮಾರುತಗಳು, ಸೌರ ಜ್ವಾಲೆಗಳು ಮತ್ತು ಸೌರ ಕರೋನಾವನ್ನು ತನಿಖೆ ಮಾಡುವುದು ಈ ಮಿಷನ್ನ ಗುರಿ. ಇವುಗಳಲ್ಲಿ ಪ್ರತಿಯೊಂದು ನಾವು ಬಾಹ್ಯಾಕಾಶ ಹವಾಮಾನ ಎಂದು ಕರೆಯುವುದರ ಮೇಲೆ ಪರಿಣಾಮ ಬೀರಬಹುದು ಮತ್ತು ಮೇಲ್ವಿಚಾರಣೆ ಮಾಡದೇ ಹೋದರೆ ಭೂಮಿಯ ಮೇಲೆ ದೊಡ್ಡ ಪರಿಣಾಮ ಬೀರಬಹುದು. ಆದಿತ್ಯ ಎಲ್ ಒನ್ನ ದತ್ತಾಂಶವು ಇವುಗಳ ಹಿಂದಿನ ಮಾದರಿಗಳನ್ನು ವಿವರವಾಗಿ ಊಹಿಸಲು ಮತ್ತು ಅರ್ಥ ಮಾಡಿಕೊಳ್ಳಲು ನಮಗೆ ಸಹಾಯ ಮಾಡುತ್ತದೆ. ಇಟಾಲಿಯನ್ ಫ್ರೆಂಚ್ ಗಣಿತಜ್ಞ ಜೋಸೆಫ್ ಲೂಯಿಸ್ ಲ್ಯಾಗ್ರೇಂಜ್ ಕಂಡುಹಿಡಿದ ಲ್ಯಾಗ್ರೇಂಜ್ ಪಾಯಿಂಟ್ಗಳು ಬಾಹ್ಯಾಕಾಶದಲ್ಲಿರುವ ಸ್ಥಾನಗಳಾಗಿವೆ. ಅಲ್ಲಿ ಭೂಮಿ ಮತ್ತು ಸೂರ್ಯನಂತಹ ಎರಡು ದೊಡ್ಡ ಕಾಯಗಳ ಗುರುತ್ವಾಕರ್ಷಣಾ ಬಲಗಳು ವಿಕರ್ಷಣೆ ಮತ್ತು ಆಕರ್ಷಣೆಯ ಭೌತಶಾಸ್ತ್ರದಿಂದಾಗಿ ಸಣ್ಣ ವಸ್ತುಗಳು ಸ್ಥಿರವಾದ ಸಾಪೇಕ್ಷ ಸ್ಥಾನದಲ್ಲಿ ಉಳಿಯಲು ಅನುವು ಮಾಡಿಕೊಡುತ್ತದೆ. ಭೂಮಿ ಮತ್ತು ಸೂರ್ಯನ ನಡುವೆ ಇಂತಹ ಐದು ಲ್ಯಾಗ್ರೇಂಜ್ ಪಾಯಿಂಟ್ಗಳು ಇವೆ. Aditya L one ಒಟ್ಟು ಏಳು ಸುಧಾರಿತ ಪೇಲೋಡ್ಗಳನ್ನು ಹೊತ್ತೊಯ್ದಿದೆ. ಇವುಗಳಲ್ಲಿ ಭಾರತದ ಪುಣೆಯಲ್ಲಿರುವ Inter University Centre for Astronomy and Astrophysics ಅಭಿವೃದ್ಧಿಪಡಿಸಿದ ಸೌರ ನೇರಳಾತೀತ ಇಮೇಜಿಂಗ್ ದೂರದರ್ಶಕದಂತಹ ವಿವಿಧ ಉನ್ನತ ಮಟ್ಟದ ಇಮೇಜಿಂಗ್ ಮತ್ತು ಸ್ಪೆಕ್ಟ್ರೋಸ್ಕೋಪಿ ಉಪಕರಣಗಳು ಸೇರಿವೆ.
ಇದು ಸೂರ್ಯನ ವರ್ಣತಂತು ಮತ್ತು ದ್ಯುತಿಗೋಳದ ಬಗ್ಗೆ ನಮಗೆ ವಿವರವಾದ ತಿಳುವಳಿಕೆಯನ್ನು ನೀಡುತ್ತದೆ. ಇದರ ಜೊತೆಗೆ ಇದನ್ನು ಮುಂದಿನ ವರ್ಷಗಳಲ್ಲಿ ಸೌರ ಕಣಗಳು ಮತ್ತು ಭೂಮಿಯ ವಾತಾವರಣದ ಮೇಲೆ ಅವುಗಳ ಪರಿಣಾಮಗಳನ್ನು ವೀಕ್ಷಿಸಲು ಸಹ ಬಳಸಬಹುದು. ಒಟ್ಟಿನಲ್ಲಿ ಆದಿತ್ಯ ಎಲ್ ಒನ್ನ ದತ್ತಾಂಶ ಮತ್ತು ಆವಿಷ್ಕಾರಗಳ ಮೂಲಕ ಭಾರತವು ವಿಶ್ವವನ್ನು ರೂಪಿಸಿದ ನಿರೂಪಣೆಗಳನ್ನು ಅನಾವರಣಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದೆ ಎಂಬುದು ಸ್ಪಷ್ಟವಾಗಿದೆ.